ಪ್ರಿಯ ವೀಕ್ಷಕರೇ, ಬಸವಣ್ಣನವರು 12ನೇ ಶತಮಾನದಲ್ಲಿ ಬದುಕಿದ ಶರಣ ಸಂತರಲ್ಲಿ ಪ್ರಮುಖರು. ಅವರು ಸಮಾಜ, ಧರ್ಮ, ಮಾನವೀಯತೆ, ಸಮಾನತೆ ಕುರಿತು ನೀಡಿದ ಸಂದೇಶಗಳು ಇಂದಿಗೂ ಪ್ರಸ್ತುತವಾಗಿವೆ. ಈ ವಿಡಿಯೋದಲ್ಲಿ ಬಸವಣ್ಣನವರ ಕೆಲವು ಮಹತ್ವದ ಸಂದೇಶಗಳನ್ನು ಹೇಳಬಯಸುತ್ತೇನೆ. ಬಸವಣ್ಣನವರು ಪ್ರತಿಪಾದಿಸಿದ ಸಮಾನತೆ ಮತ್ತು ಅಂತರವಿಲ್ಲದ ಸಮಾಜ. ಬಸವಣ್ಣನವರು ಜಾತಿ, ಮತ, ಧರ್ಮ ಭೇದವಿಲ್ಲದ ಸಮಾನತೆಯ ಸಮಾಜವನ್ನು ಬಯಸಿದರು. ಅವರ ದರ್ಶನದಲ್ಲಿ ಎಲ್ಲರೂ ಶರಣರು, ಎಲ್ಲರೂ ಸಮಾನರು, ಒಬ್ಬನು ದೊಡ್ಡವನು, ಇನ್ನೊಬ್ಬನು ಚಿಕ್ಕವನು ಎಂಬ ಭೇದ ಭಾವನೆಯನ್ನು ಅವರು ವಿರೋಧಿಸಿದರು. ವ್ಯಕ್ತಿಯ ಮೌಲ್ಯ ಆತನ ಶೀಲ, ಪ್ರಾಮಾಣಿಕತೆ ಹಾಗೂ ಪರಿಶುದ್ಧ ಬದುಕಿನಲ್ಲಿದೆ ಎಂದು ಸಾರಿದರು. ಬಸವಣ್ಣನವರು ಪ್ರತಿಪಾದಿಸಿದ ಇನ್ನೊಂದು ಪ್ರಮುಖ ಅಂಶ ಕಾಯಕವೇ ಕೈಲಾಸ. ಬಸವಣ್ಣನವರು ಹೇಳುತ್ತಾರೆ, ಕಾಯಕವೇ ಕೈಲಾಸ. ಶ್ರಮದ ಮಹತ್ವವನ್ನು ಜಗತ್ತಿಗೆ ತಿಳಿಸಿದರು. ಮಾನವನು ತನ್ನ ಜೀವನವನ್ನು ನಿಷ್ಠೆಯಿಂದ ಮಾಡಿದ ಕೆಲಸದ ಮೂಲಕ ಪಾವನಗೊಳಿಸಿಕೊಳ್ಳಬೇಕು ಎಂದು ಒತ್ತಿ ಹೇಳಿದರು. ಬೇಡಿಕೆ, ಅಲಸ್ಯ, ಇತರರ ಮೇಲೆ ಅವಲಂಬನೆ ಇವೆಲ್ಲವನ್ನು ತಳ್ಳಿ ಪ್ರಾಮಾಣಿಕ ಶ್ರಮದಿಂದ ಬದುಕಿದಾಗಲೇ ಆತ್ಮ ಸಾಕ್ಷಾತ್ಕಾರ ಸಾಧ್ಯವೆಂದು ಪ್ರತಿಪಾದಿಸಿದರು. ಬಸವಣ್ಣನವರು ಪ್ರತಿಪಾದಿಸಿದ ಮತ್ತೊಂದು ಅಂಶವೆಂದರೆ ಅಂತರಂಗದ ಭಕ್ತಿ. ಬಸವಣ್ಣನವರ ಸಂದೇಶದಲ್ಲಿ ದೇವರನ್ನು ಅರಸುವ ಮಾರ್ಗ ದೇವಸ್ಥಾನಗಳಲ್ಲ, ಬೃಹತ್ ಯಜ್ಞಗಳಲ್ಲ. ನಿಜವಾದ ದೇವಾಲಯವೇ ಮಾನವನ ಹೃದಯ. ಶುದ್ಧ ಮನಸ್ಸು, ಸರಳ ಜೀವನ, ನೈತಿಕ ನಡೆ ಇವೇ ದೇವರ ಸೇವೆಗೆ ಸೂಕ್ತವಾದ ಮಾರ್ಗಗಳು ಎಂದು ಅವರು ಹೇಳಿದರು. ಭಕ್ತಿ ಹೊರಗಿನ ಆಚರಣೆಗಿಂತ ಆಂತರಿಕ ಭಾವನೆಯಾಗಿರಬೇಕು ಎಂದು ಅವರು ಯಾವಾಗಲೂ ಪ್ರತಿಪಾದಿಸುತ್ತಿದ್ದರು. ಬಸವಣ್ಣನವರು ಕೊಟ್ಟ ಮತ್ತೊಂದು ಸಂದೇಶವೆಂದರೆ ಸತ್ಯ, ಪ್ರಾಮಾಣಿಕತೆ ಮತ್ತು ಧರ್ಮನಿಷ್ಠೆ. ಬಸವಣ್ಣನವರು ಮಾನವನ ನೈತಿಕ ಮೌಲ್ಯಗಳನ್ನು ಬಲಪಡಿಸಿದರು. ಸತ್ಯವನ್ನು ಪಾಲಿಸುವುದು, ಪ್ರಾಮಾಣಿಕ ಜೀವನವನ್ನು ಸಾಗಿಸುವುದು, ಲೋಭ ಮೋಹವನ್ನು ಬಿಟ್ಟು ಶುದ್ಧವಾದ ಬದುಕು ನಡೆಸುವುದು ಅವರ ಧರ್ಮದ ಮೂಲ ತತ್ವ.
ಅವರು ನಂಬಿದ ಧರ್ಮ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗುವ, ಪಾಲಿಸಬಹುದಾದ ಸತ್ಯಸಂಧ ಮಾರ್ಗವಾಗಿದೆ. ಬಸವಣ್ಣನವರು ಸಾರಿದ ಮತ್ತೊಂದು ಅಂಶ ದಾಸೋಹ ಮತ್ತು ಹಂಚಿಕೊಳ್ಳುವ ಜೀವನ. ಬಸವಣ್ಣನವರ ಮತ್ತೊಂದು ಮಹತ್ವದ ಸಂದೇಶವೆಂದರೆ ದಾಸೋಹ. ಸ್ವಂತಕ್ಕೆ ಮಾತ್ರ ಬದುಕದೆ ಸಮಾಜದ ಒಳ್ಳೆಯದಕ್ಕಾಗಿ ಹಸಿದವನಿಗೆ ಆಹಾರ, ಬಡವನಿಗೆ ನೆರವು, ದುಃಖಿತನಿಗೆ ಧೈರ್ಯ ನೀಡುವುದು ಮಾನವನ ಕರ್ತವ್ಯವೆಂದು ಅವರು ಸಾರಿದರು. ತನ್ನ ಕಾಯಕದಿಂದ ಸಂಪಾದಿಸಿದ್ದನ್ನು ಸಮಾಜದೊಂದಿಗೆ ಹಂಚಿಕೊಂಡಾಗ ಮಾತ್ರ ಅದಕ್ಕೆ ಅರ್ಥ ಬರುತ್ತದೆ ಎಂದು ಅವರು ಬಲವಾಗಿ ಪ್ರತಿಪಾದಿಸಿದರು. ಇವು ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ದೇಶಕ್ಕಾಗಿ, ಜನರಿಗಾಗಿ, ಜನರ ಬದುಕಿಗಾಗಿ ಕೊಟ್ಟಂತಹ ಅಮೋಘ ಸಂದೇಶಗಳು. ಮತ್ತೊಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.